ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವಾಗ ಸಿಂಪಲ್ ಆಗಿ ನಾನು ದಾಳಿಂಬ್ರೆ ಜ್ಯೂಸ್ನ ಯಾವ ರೀತಿ ಮಾಡ್ಕೊಳೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ದಾಳಿಂಬ್ರೆನ ಮೊದಲೇ ನಾನು ಎಲ್ಲ ಸುಲಿದು ಫ್ರಿಜ್ನಲ್ಲಿ ಎತ್ತಿಟ್ಟಿದ್ದೆ. ಸೊ ಫುಲ್ ಕೂಲ್ ಆಗಿದೆ, ನೋಡ್ಬೋದು, ಕೂಲ್ ಆಗಿದೆ. ನಾನಿದು ಮಧ್ಯಾಹ್ನನೇ ನಾನು ಇದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಬರೀ ದಾಳಿಂಬ್ರೆ ಬೀಜಗಳನ್ನ ನಾನು ಒಂದು ಬೌಲಲ್ಲಿ, ಒಂದು ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಈಗ ನಾನು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾವು ಮೊದಲೇ ಕೂಲ್ ಮಾಡೋದ್ರಿಂದ ಇದಕ್ಕೆ ನಾವು ಐಸ್ ಕ್ಯೂಬ್ಸ್ ಏನು ಹಾಕೋದು ಬೇಕಾಗೋದಿಲ್ಲ. ಡೈರೆಕ್ಟಾಗಿ ನಾನು ಮಿಕ್ಸಿ ಜಾರ್ನಲ್ಲಿ ಹಾಕೊತಿದ್ದೀನಿ. ಹಾಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ. ಸಕ್ಕರೆ ಬದಲು ನೀವು ಬೇಕಂದರೆ ಜೇನುತುಪ್ಪನೂ ಹಾಕ್ಕೋಬೋದು. ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಾನು ಹಿಂದಿನ ವೀಡಿಯೋದಲ್ಲಿ ಐಸ್ ಕ್ಯೂಬ್ಸು ಯಾವ ರೀತಿ ಮಾಡ್ಕೊಳೋದು ಅಂತ ಹೇಳಿ ನಾನು ನಿಮ್ಗೆ ನಮ್ಮ ಹಿಂದಿನ ವೀಡಿಯೋದಲ್ಲಿ ನಾನು ಬಂದು ಕುಲ್ಫಿ ಮಾಡಿದ್ದೆ. ಕುಲ್ಫಿ ಬಂದುಬಿಟ್ಟು ಸೀತಾಫಲ್ ಕುಲ್ಫಿ, ಹಾಗೆ ಅದರದ್ದು ಐಸ್ ಕ್ಯೂಬ್ಸು ಮಾಡ್ಕೊಂಡಿದ್ದೆ. ಆ ಐಸ್ ಕ್ಯೂಬ್ನ ನಾನೀಗ ಹಾಕ್ಕೊತಿದ್ದೀನಿ. ನೀವು ಬೇಕಿದ್ದರೆ ಹಾಲನ್ನ ಹಾಕ್ಕೋಬೋದು, ಅಥವಾ ಹಾಲು ಬೇಡ ಅಂದರೆ ಬರೀ ನೀರಿನಲ್ಲಿ ನೀವು ರುಬ್ಕೋಬೋದು, ಅಥವಾ ಏನು ಹಾಕ್ಕೊಂಡಿರ ಬರೀ ದಾಳಿಂಬ್ರೆನ ರುಬ್ಬಿ ನೀವು ಜ್ಯೂಸ್ ಮಾಡ್ಕೋಬೋದು. ಆದರೆ ನಾನಿವತ್ತು ಕುಲ್ಫಿ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಆ ಕುಲ್ಫಿನೆಲ್ಲ ಹಾಕ್ಕೊತಿದ್ದೀನಿ. ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ, ನೋಡ್ಬೋದು. ಈಗ ಗ್ಲಾಸ್ಗೆ ಹಾಕ್ಕೊಬಿಡೋಣ. ಈಗ ಡೈರೆಕ್ಟಾಗಿ ನಾನು ಜ್ಯೂಸ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಫಿಲ್ಟ್ರ್ ಮಾಡ್ಕೋಬೋದು, ನಾನು ಫಿಲ್ಟ್ರ್ ಮಾಡ್ತಿಲ್ಲ, ಯಾಕಂದರೆ ಫೈನ್ ಪೇಸ್ಟ್ ಆಗಿದೆ. ಸೊ ಬೀಜ ಅಷ್ಟು ನಮಗೆ ಕಸರೆ ಕೊಡಲ್ಲ, ತುಂಬ ಸ್ವೀಟ್ ಆಗಿದೆ ನಮಗೆ ದಾಳಿಂಬ್ರೆ, ಹಾಗಾಗಿ ಜ್ಯೂಸು ಅಷ್ಟೇ ಚೆನ್ನಾಗಿದೆ.
ತೆಗ್ದಿದ್ದೀನಿ.
ಸೊ ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ದಾಳಿಂಬ್ರೆ ಜ್ಯೂಸ್ನ ಮಾಡ್ಕೋಬೋದು ಅಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ಅದನ್ನು ನೋಡ್ಕೋಬೋದು.
ನಿಮ್ಮ ದೊಡ್ಡಪ್ಪನ ಚಿಕ್ಕಪ್ಪನ ಕೊಡು.